ಅಧಿಕಾರಿ ಕುಮಾರಸ್ವಾಮಿಯವರು ಅಧಿಕಾರಿಗಳಿಗೆ ಹತ್ತಿರದಿಂದ ಸಿಗುವಷ್ಟು, ಜನಸಾಮಾನ್ಯರಿಗೆ ಹತ್ತಿರದಿಂದ ಸಿಗುವಷ್ಟು ಈ ರಾಜ್ಯದಲ್ಲಿ ಬೇರೆ ಯಾವ ಮುಖ್ಯಮಂತ್ರಿನೂ ಸಿಕ್ಕಿಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ನಮ್ಮ ಪಕ್ಷದಲ್ಲೇ ಏಳು ಸಾರಿ ಈ ರಾಜ್ಯದಲ್ಲಿ ಅರ್ಥ ಸಚಿವರಾಗಿ ಬಜೆಟ್ನ ಮಂಡನೆ ಮಾಡಿದ್ದಂಥವ್ರು, ಅವ್ರ ಬಗ್ಗೆ ಗೌರವ ಇದೆ. ಮೈಸೂರು ಜಿಲ್ಲೆಯ ಒಬ್ಬ ಮುಖ್ಯಮಂತ್ರಿಯಾಗಿ ಐದು ವರ್ಷ ಪೂರೈಸಿದಂಥ ಮುಖ್ಯಮಂತ್ರಿ ಅನ್ನೋದ್ರ ಬಗ್ಗೆನೂ ಗೌರವ ಇದೆ. ಅದೇ ರೀತಿ ಈ ರಾಜ್ಯದಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಎಲ್ಲ ಮುಖ್ಯಮಂತ್ರಿಗಳನ್ನು ನಾವು ಅವರ ಅಧಿಕಾರದ ಅವಧಿಯ ಆರ್ಥಿಕ ವ್ಯವಸ್ಥೆಯನ್ನು ನೋಡಿದಾಗ ಹೈಯೆಸ್ಟ್ ಸಾಲ ಮಾಡಿದಂಥ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದು ಕೂಡ ಬೇಸರ ಇದೆ. ಈ ಜಿಲ್ಲೆಯವರು ಅನ್ನೋ ಕಾರಣದಿಂದ ನಾವು ಯಾರೂ ಅವ್ರ ಬಗ್ಗೆ ಟೀಕೆ ಮಾಡಿರಲಿಲ್ಲ. ಸರಿ ತಪ್ಪನ್ನ ಹೇಳುವಂಥ ಹಕ್ಕು ಅವ್ರಿಗಿದೆ. ಆದರೆ ಮಾತನಾಡುವಂಥ ಭಾಷೆ ಮೇಲೆ ಕುಮಾರಣ್ಣರವರು ಸಿದ್ದರಾಮಯ್ಯನವ್ರಿಗಿಂತ ಮೊದಲೇ ಮುಖ್ಯಮಂತ್ರಿ ಆದವರು. ಅದರಿಂದ ನಮ್ಮಂಥವ್ರ ಬಗ್ಗೆ ಮಾರ್ಗದರ್ಶನ ಮಾಡುವಂಥ ಒಬ್ಬ ಹಿರಿಯ ರಾಜಕಾರಣಿ.